ಗೆಳೆಯರೇ, ಇವತ್ತು ನಾವು ವಾಟ್ಸಪ್ನಲ್ಲಿ ಯಾವ ರೀತಿ ನಾವು ಲೈವ್ ಲೊಕೇಶನ್ನ ಸೆಂಡ್ ಮಾಡಬೇಕು ಅಂತ ಚರ್ಚೆ ಮಾಡೋಣ. ನಮ್ಮ ಸ್ನೇಹಿತರಿಗೆ ನಾವು ವಾಟ್ಸಪ್ನಲ್ಲಿ ನಮ್ಮ ಲೊಕೇಶನ್ನ ಕಳಿಸ್ಬೇಕು, ನಾವು ಎಲ್ಲಿದ್ದೀವಿ ಅಂತ ಅವ್ರಿಗೆ ತಿಳಿಸ್ಬೇಕು ಅಂದರೆ ನಾವು ಲ ವಾಟ್ಸಪ್ನ ಮೊದಲು ಓಪನ್ ಮಾಡ್ಕೋಬೇಕಾಗತ್ತೆ. ವಾಟ್ಸಪ್ನಿಂದನೇ ಲೈವ್ ಲೊಕೇಶನ್ ನಾವು ಸೆಂಡ್ ಮಾಡ್ಬೋದು ಈಸಿಯಾಗಿ. ನೀವು ಯಾರಿಗೆ ಆ ಒಂದು ಲೊಕೇಶನ್ ಸೆಂಡ್ ಮಾಡ್ತಾ ಇದ್ದರೆ ಅವರ ಒಂದು ನಂಬರ್ನ ಈ ರೀತಿ ಓಪನ್ ಮಾಡ್ಕೊಳ್ಳಿ. ಇಲ್ಲಿದೆ ನೋಡಿ. ಈ ರೀತಿ ಓಪನ್ ಮಾಡಿದ ನಂತರದಲ್ಲಿ ಇಲ್ಲಿ ಕೆಳಗಡೆ ಏನು ಮೆಸೇಜ್ ಬಾಕ್ಸ್ ಇರುತ್ತೆ, ಇದ್ರ ಪಕ್ಕದಲ್ಲಿ ಒಂದು ಪಿನ್ ಹಾಗೆ ಒಂದು ಸಿಂಬಲ್ ಇರುತ್ತೆ. ಇಲ್ಲಿ ನೋಡ್ಬೋದು, ಈ ರೀತಿ ಪಿನ್ ಹಾಗೆ ಒಂದು ಸಿಂಬಲ್ ಇರುತ್ತೆ, ಅದನ್ನು ಓಪನ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಇಲ್ಲಿದೆ ನೋಡಿ ಕೆಳಗಡೆಗೆ ಆ ಒಂದು ಪಿನ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಈ ರೀತಿ ಓಪನ್ ಮಾಡಿದ ನಂತರದಲ್ಲಿ ಇಲ್ಲಿ ಲೊಕೇಶನ್ ಅಂತ ಏನಿದೆ, ಇಲ್ಲಿ ಹಲವಾರು ಆಪ್ಷನ್ಸ್ಗಳು ಬರುತ್ತೆ. ಇಲ್ಲಿ ಲೊಕೇಶನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಲೊಕೇಶನ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಈ ರೀತಿ ನೀವು ಪರ್ಮಿಷನ್ಸ್ಗೆ ಅಲೌ ಕೊಡಬೇಕಾಗತ್ತೆ ಅಂತ ಹೇಳ್ತಾ ಇದೆ. ಓಕೆ, ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ಇಲ್ಲಿ ವೈಲ್ ಯೂಸಿಂಗ್ ಆ್ಯಪ್ ಅಂತ ಕ್ಲಿಕ್ ಮಾಡಿ ಪರ್ಮಿಷನ್ನ ಅಲೌ ಮಾಡಿ. ಮಾಡಿದ ನಂತರದಲ್ಲಿ ಈ ರೀತಿ ನೋಡ್ಬೋದು, ನಮ್ಮ ಲೊಕೇಶನ್ ಅದು ತಗೊಳ್ತಾ ಇದೆ. ನಂತರದಲ್ಲಿ ನಮ್ಮ ಹತ್ತಿರದಲ್ಲಿ ಇರುವಂಥ ಯಾವುದಾದ್ರೂ ಬೇರೆ ಲೊಕೇಶನ್ ನೀವು ಅದನ್ನು ಕೂಡ ಸೆಂಡ್ ಮಾಡಬಹುದು. ಸದ್ಯಕ್ಕೆ ನಾನು ಸೆಂಡ್ your current location ಅಂದರೆ ನೀವು ಲೈವ್ ಆಗಿ ಏನು ಎಲ್ಲಿದ್ದೀರಾ ಅದೇ ಲೊಕೇಶನ್ನ ಇದು ಸೆಂಡ್ ಮಾಡುತ್ತೆ. ಸೆಂಡ್ your current location ಅಂತ ಏನು ಆಪ್ಷನ್ ಇಲ್ಲಿದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ತಕ್ಷಣದಲ್ಲಿ ಅವರಿಗೆ ನೋಡ್ಬೋದು, ಈ ರೀತಿ ಒಂದು ಲೊಕೇಶನಲ್ಲಿ ಅವರಿಗೆ ಸೆಂಡ್ ಆಗುತ್ತೆ. ಅವರು ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೇರವಾಗಿ ನಾವು ಎಲ್ಲಿದ್ದೀವಿ ಅಂತ ತಿಳ್ಕೊಬಹುದು ಮತ್ತು ಅವರು ನಮ್ಮಲ್ಲಿಗೆ ನಾವು ನಮ್ಮ ಹತ್ರ ಬಂದು ಕೂಡ ತಲುಪಬಹುದು. ಇಲ್ಲಿ ನೋಡ್ಬೋದು, ಈ ರೀತಿ ಓಪನ್ ಮಾಡಿಬಿಟ್ಟು ನಮ್ಮ ಲೊಕೇಶನ್ ಅವರಿಗೆ ತೋರಿಸುತ್ತೆ. ನಂತರದಲ್ಲಿ ಡೈರೆಕ್ಷನ್ಸ್ ಅಂತ ಕ್ಲಿಕ್ ಮಾಡಿಬಿಟ್ಟು ಅವರು ಡೈರೆಕ್ಷನ್ ಹಾಕ್ಕೊಂಡು ನಾವು ಎಲ್ಲಿದ್ದೀವಿ ಅಂತ ಅಲ್ಲಿಗೆ ಬಂದ್ಬಿಟ್ಟು ಈಸಿಯಾಗಿ ತಲುಪಬಹುದು. ಈ ರೀತಿ ನಾವು ವಾಟ್ಸಪ್ನಲ್ಲಿ ಲೈವ್ ಲೊಕೇಶನ್ ನಾವು ಸೆಂಡ್ ಮಾಡಬಹುದು.